Friends, welcome back to my channel. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಮೊಳಕೆ ಕಾಳು ಸಾರು ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಮೊಳಕೆ ಕಾಳು ಬಡಿಸ್ಕೊಂಡಿದ್ದೀವಿ, ಟೊಮಾಟೊ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಶುಂಠಿ ಪೇಸ್ಟು. ಬನ್ನಿ ಇವಾಗ ಒಗ್ಗರಣೆ ಮಾಡೋಣ. ನೋಡಿ, ಎಣ್ಣೆ ಹಾಕ್ಕೊತಾ ಇದ್ದೀವಿ. ಸಾಸಿವೆ ಹಾಕೊಂಡ್ವಿ. ಕರಿಬೇವು ಹಾಕೊಬೇಕು, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಈರುಳ್ಳಿ ಹಾಕೊಬೇಕು, ಟೊಮಾಟೊ, ಕೊತ್ತಂಬರಿ, ಸ್ವಲ್ಪ ಟೊಮಾಟೊ ಎಲ್ಲ ಬೇಯಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ಅರಶಿನ ಪೌಡ್ರು, ಖಾರದ ಪುಡಿ ಎರಡು ಸ್ಪೂನು, ಧನಿಯಾ ಪೌಡ್ರು ಒಂದು ಸ್ಪೂನು, ಹುಣಸೆಹಣ್ಣು ರಸ, ಒಂದು ಸ್ವಲ್ಪ ನೀರು ಹಾಕೊಬೇಕು. ನೋಡಿ, ಮೊಳಕೆ ಕಾಳು ಹಾಕೊಬೇಕು ಇವಾಗ. ನೋಡಿ, ಮೂರು ವಿಸಿಲ್ ಬರ್ಸ್ಬೇಕು. ನೋಡಿ, ಮೂರು ವಿಸಿಲ್ ಆಗಿತ್ತು. ಈ ಥರ ಆಗಿದೆ ಸಾಂಬಾರು, ಮೊಳಕೆ ಕಾಳು ಸಾರು. ನೋಡಿ, ಅನ್ನದ ಜೊತೆ ಸವಿಯಲು ಮೊಳಕೆ ಕಾಳು ಸಾರು ಸಿದ್ಧವಾಗಿದೆ. Thank you for watching this video. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.